ಆತ್ಮೀಯ ಸಬ್ಸ್ಕ್ರೈಬರ್ಸ್ ಹಾಗೂ ನನ್ನ Ittige hemanth YouTube ಚಾನಲ್ನ ವೀಕ್ಷಣೆ ಮಾಡ್ತಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ಪ್ರಪ್ರಥಮವಾಗಿ ಕ್ಯಾಲೆಂಡರ್ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಹಾಯ್ ಮಾಡಿ. ಹಾಗೆ ಸುಮ್ಮನೆ ತೋಟದಲ್ಲಿದ್ದೆ, ಫ್ರೀಯಾಗಿದ್ನಲ್ಲ ಅಂತ ಒಂದು ವಿಡಿಯೋ ಮಾಡಿದೆ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ನನ್ನ ವಿಡಿಯೋನ ವೀಕ್ಷಣೆ ಮಾಡ್ತಾಯಿದ್ದೀರಾ ಕಮೆಂಟ್ ಮಾಡಿ. ನಾಡಿನ ಸಮಸ್ತ ಹಿಂದೂ ಬಾಂಧವರಿಗೆ ಮತ್ತೊಮ್ಮೆ ವರ್ಷದ ಮೊದಲ ಹಬ್ಬ ಅನ್ಸ್ಕೊಂಡಿರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಏನು ದಸರಾ ನಂತರ ದೀಪಾವಳಿ, ದೀಪಾವಳಿ ಆದ ನಂತರ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಸಾಮಾನ್ಯವಾಗಿ ಸಂಕ್ರಾಂತಿ ಬರುವವರೆಗೂ ಯಾವ ಹಬ್ಬಗಳು ಕೂಡ ಇರೋದಿಲ್ಲ. ಎರಡು ಎರಡೂವರೆ ತಿಂಗಳ ಗ್ಯಾಪ್ನ ನಂತರ ಏನು ಮೊನ್ನೆ ತಾನೇ ಕ್ಯಾಲೆಂಡರ್ ವರ್ಷ ಬದಲಾವಣೆ ಆಯಿತು. ಆ ವರ್ಷದ ಮೊದಲ ಹಬ್ಬವಾಗಿ ಸಂಕ್ರಾಂತಿ ಹಬ್ಬವನ್ನು ನಾವೆಲ್ಲ ಆಚರಿಸ್ಕೊಳ್ತಾ ಬಂದಿರೋದು ರೂಢಿ. ಈ ಒಂದು ಮೊದಲ ಹಬ್ಬಕ್ಕೆ ನಿಮಗೆಲ್ಲ ಭಗವಂತ ಒಳ್ಳೆಯದನ್ನು ಮಾಡಲಿ. ರಾಜ್ಯದಲ್ಲಿ ಈ ಬಾರಿ ತೀವ್ರ ಬರಗಾಲ ಬಂದಿರೋದ್ರಿಂದ ಕರ್ನಾಟಕ ರಾಜ್ಯದ ರೈತ ಅತ್ಯಂತ ಸಂಕಷ್ಟದಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಏನು ಸಂಭ್ರಮದಿಂದ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾ ಇದ್ವಿ. ಆದರೆ ನಾಡಿನ ರೈತರ ಮುಖದಲ್ಲಿ ಈ ಬಾರಿ ಬರಗಾಲ ತಾಂಡವವಾಡ್ತಾ ಇರೋದ್ರಿಂದ ಆ ಸಂಭ್ರಮ ಕಡಿಮೆಯಾಗಿದೆ ಅಂತಲೇ ಹೇಳ್ಬೋದು. ಇತ್ತೀಚಿನ ಹಬ್ಬಗಳು ಸ್ನೇಹಿತರೆ, ಈ ಹಳ್ಳಿಗಾಡುಗಳಿಗಿಂತ ಈ ವರಮಹಾಲಕ್ಷ್ಮಿ ಆಗಿರ್ಬೋದು, ಈ ಸಂಕ್ರಾಂತಿ ಹಬ್ಬ ಆಗಿರ್ಬೋದು, ಹೋಳಿ ಹಬ್ಬ ಆಗಿರ್ಬೋದು, ಇಂಥವೆಲ್ಲ ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಆಚರಣೆಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು.
ದಯವಿಟ್ಟು ಯಾರು ನೋಡ್ತಾ ಇದ್ದೀರಿ ವಿಡಿಯೋ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ಸಂಕ್ರಾಂತಿ ಹಬ್ಬದ ಶುಭ ಸಂದರ್ಭದಲ್ಲಿ ಈ ಬರಲಿರ್ತಕ್ಕಂಥ ವರ್ಷದಲ್ಲಾದರೂ ವರುಣದೇವ ನಮ್ಮ ರಾಜ್ಯದ ರೈತರ ಮೇಲೆ ತನ್ನ ಕೃಪೆಯನ್ನು ತೋರಿಸಿ ಒಳ್ಳೆಯ ಮಳೆ ಬರಲಿ ಅಂತ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ, ರೈತ ರಾಜ್ಯ ದೇಶದ ಬೆನ್ನೆಲುಬು ಅನ್ನೋ ಮಾತನ್ನು ನಾವೆಲ್ಲ ಏನು ಹೇಳ್ತೀವ, ಆ ಒಂದು ರೈತ ಇವತ್ತು ಅತ್ಯಂತ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾನೆ. ನಮ್ಮ ಮಧ್ಯ ಕರ್ನಾಟಕದಲ್ಲಿ ಏನು ಹೆಚ್ಚಾಗಿ ಅಡಿಕೆ ಬೆಳೆಯ ಮೇಲೆ ರೈತರು ಡಿಪೆಂಡ್ ಆಗಿದ್ದಾರೆ. ಆ ಅಡಿಕೆ ಬೆಳೆಗೆ ಈ ವರ್ಷ ಮಳೆಯ ಕೊರತೆಯಿಂದಾಗಿ ನೀರಿನ ಅಭಾವ ಉಂಟಾಗೋ ಸಾಧ್ಯತೆ ಹೆಚ್ಚಾಗಿದೆ. ಈಗಾಗಲೇ ಮಳೆ ಇಲ್ಲದೇ ಅಂತರ್ಜಲದ ಮಟ್ಟ ಕುಸಿತ ಕಂಡು ರೈತರ ಬೋರ್ವೆಲ್ಗಳಲ್ಲಿ ನೀರು ಬರ್ತಕ್ಕಂಥ ಒಂದು ಪ್ರಮಾಣ ಕಡಿಮೆಯಾಗಿ ರೈತರ ಮುಖದಲ್ಲಿ ಚಿಂತೆ ಕಾಡುವಂತೆ ಮಾಡಿದೆ. ದಯವಿಟ್ಟು ಸ್ನೇಹಿತರೆ ಕಮೆಂಟ್ ಮಾಡಿ, ತಾವು ಎಲ್ಲಿಂದ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಭಾಗದಲ್ಲಿ ಈ ವರ್ಷ ಯಾವ ರೀತಿಯ ಒಂದು ಮಳೆ ಆಗಿದೆ.